Hi friends, welcome back to my channel. ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಎಸ್, ನಾವು ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನೂ ನಿಮಗೂ ಕೂಡ ನಾನು ತೋರಿಸ್ತೀನಿ ಅದನ್ನು. ಅದನ್ನು ನೋಡೋದೇ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಏಕೆಂದರೆ ತಿರುಪತಿಗೆ ಹೋಗ್ಬಿಟ್ಟು ನಾವು ಎದುರುಗಡೆ ಕೂತ್ಕೊಂಡು ನೋಡೋಕೆ ಆ ಭಾಗ್ಯ ನಮ್ಮ ಒಬ್ರೊಬ್ರಿಗೆ ಇರುತ್ತೆ, ಒಬ್ರೊಬ್ರಿಗೆ ಇರಲ್ಲ. ಆದರೆ ಶ್ರೀನಿವಾಸ ಕಲ್ಯಾಣನ ನಾವಿರೋ ಏರಿಯಾದಲ್ಲಿ, ಅಂದರೆ ದಾಸರಹಳ್ಳಿ ಎಮ್ ಇ ಐ ಲೇಔಟಲ್ಲಿ ಹೋದ ವರ್ಷವೂ ಮಾಡಿದರು, ಈ ವರ್ಷವೂ ಕೂಡ ಮಾಡ್ತಾಯಿದ್ದಾರೆ. ಹೋದ ವರ್ಷ ನಾನು ಹೋಗಿರಲಿಲ್ಲ, ಈ ವರ್ಷ ನಾನು ಹೋಗ್ತಾಯಿದ್ದೀನಿ. ನಮ್ಮ ಜೊತೆ ಇನ್ನೂ ಒಂದು ಫ್ಯಾಮಿಲಿ ಬಂದಿತ್ತು. ನಮ್ಮ ಚೋಟು ಟ್ಯೂಷನ್ ಹೋಗ್ತಾನಲ್ಲ, ಆ ಟ್ಯೂಷನ್ ಫ್ಯಾಮಿಲಿ ಕೂಡ ಬಂದಿದ್ದರು. ಬಟ್ ಈ ವಿಡಿಯೋದಲ್ಲಿ ಅವ್ರನ್ನ ನಿಮ್ಗೆ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಖಂಡಿತ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಾವು ಇದೇ ಎಮ್ ಎ ಲೇಔಟ್ ಹೋಗೋ ಎಮ್ ಎ ಲೇಔಟ್ ಗ್ರೌಂಡ್ಗೆ ಎಂಟ್ರೆನ್ಸ್ ಇದು. ಅಲ್ಲಿ ಬೋರ್ಡ್ ಹಾಕಿದ್ರು, ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಗ್ರೌಂಡ್ಗೆ ಒಳಗಡೆ ನಾವು ಹೋದ್ವಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಮ್ ಎ ಲೇಔಟ್ ಗ್ರೌಂಡಲ್ಲಿ ಎಷ್ಟು ಚೆನ್ನಾಗಿ ಕಲ್ಯಾಣೋತ್ಸವಕ್ಕೆ ರೆಡಿ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಯಿತು ನೋಡಿ. ನಾವು ಮುಂಚೆನೇ ಹೋದ್ವಿ, ಸ್ವಲ್ಪ ಮೂರುವರೆ ನಾಲ್ಕು ಗಂಟೆಗೆ ಹೋದ್ವಿ. ಏಕೆಂದರೆ ಮುಂದೆ ಕೂತ್ಕೋಬೋದು, ಸ್ವಲ್ಪ ಲೇಟ್ ಆದರೆ ಹಿಂದೆ ಹೋಗ್ಬಿಡ್ತೀವಿ, ಏನೂ ಕಾಣಿಸಲ್ಲ ನಮಗೆ ಅಂತ ಅಂದ್ಬಿಟ್ಟು ಮುಂದೆ ಹೋಗಿ ಕೂತ್ಕೋಬೇಕು ಅಂತಲೇ ಬೇಗ ಹೋದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸುಮಾರು ಒಂದು ಆರು ಗಂಟೆ ಆರೂವರೆಗೆ ಪ್ರೋಗ್ರಾಮ್ಸ್ ಎಲ್ಲ ಶುರುವಾಯಿತು. ನಾನು ಅಂದ್ಕೊಂಡಿದ್ದೆ, ಏಕೆಂದರೆ ಫಸ್ಟ್ ಟೈಮ್ ನಾನು ಈ ಕಲ್ಯಾಣೋತ್ಸವನ ನಾನು ನೋಡ್ತಾ ಇರೋದಾಗಿರ್ಬೋದು, ಈ ಥರ ಬಂದಿರ್ಬೋದು ಎಲ್ಲ. ಹೋದ ವರ್ಷ ಬಂದಿರಲಿಲ್ಲ ನಾನು. ನಾನು ಅಂದ್ಕೊಂಡೆ ನಾನು ಏ ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಅಲ್ಲಿ ನಡೀತಾ ಇರೋ ಪ್ರೋಗ್ರಾಮು ಒಂದಾದಮೇಲೆ ಒಂದಾದಮೇಲೆ ಹೇಗಿತ್ತು ಅಂದರೆ ನೀವೇ ನೋಡಿ, ನಿಮಗೂ ಖುಷಿಯಾಗತ್ತೆ. ನಾವು ನಿಜವಾಗ್ಲೂ ಟೆನ್ಷನ್ಸ್ ಎಲ್ಲ ಮರೆತು ಹನ್ನೊಂದು ಗಂಟೆವರೆಗೂ ಕೂತ್ಕೊಂಡ್ಬಿಟ್ಟಿದ್ವಿ.
ನಂದನಂದನ ನಂದನಂದನ ಗೋವಿಂದ ಹರಿ ಕೃಷ್ಣ ದರಿವು ನಿಂದೆ ನಂದನಂದನ, ಜನನ ಮರಣ ನಿಂದೆ, ಜನ್ಮ ಸಾಧನ ನಿಂದೆ, ಅನುಕೂಲ ದರಿವು ನಿಂದೆ ನಂದನಂದನ, ತನುಮನವೂ ನಿಂದೆ, ಕಾಯ ದೊರವದು ನಿಂದೆ, ತನುಮನವೂ ನಿಂದೆ, ಕಾಯ ದೊರವದು ನಿಂದೆ, ಚಿನ್ಮಯ ರೂಪನೆ ಅನುಮಾನ ಯಾತಕಯ ನಂದೇನದು ಸ್ವಾಮಿ ನಿಂದೇ ಇದೆಲ್ಲವೋ, ನಂದೇನದು ಸ್ವಾಮಿ ನಿಂದೇ ಇದೆಲ್ಲವೋ.
ಆ ಕಾಯ ಕಷ್ಟವು ನಿಂದೆ, ನ್ಯಾಯ ನ್ಯಾಯವು ನಿಂದೆ, ಕಾಯ ಕಷ್ಟವು ನಿಂದೆ, ನ್ಯಾಯ ನ್ಯಾಯವು ನಿಂದೆ, ಬಾಯಿ ಮಾತು ನಿಂದೆ, ಬರುವ ಭಾಗ್ಯ, ಬಾಯಿ ಮಾತು ನಿಂದೆ, ಬರುವ ಭಾಗ್ಯ ನಿಂದೆ, ಕಾಯದ ಪಿತ ನಿನ್ನ ಮಾಯ ತಿಳಿಯದಯ್ಯ.
ಪ್ರಿಯತಾಂ ಗಣಪಂ ನಿತ್ಯಂ ಕುರ್ವಂತು ಚ ಸಹಾಯತಾಂ. ನಂತರೇವ ತಾರಾಬಲಂ ಚಂದ್ರ.
ಈಗ ಲೈಟ್ ಆನ್ ಮಾಡು. ಹೈಮಾಸ್ಟ್ ಲೈಟ್ ಆನ್ ಆಗಿಲ್ಲ ನೋಡು, ಆ ಕಡೆ ಲೆಫ್ಟು ರೈಟು.
ಚಲ ವಿಹಾರ ಬಾಬಾ ನೇಕವತಾರ, ಬಾಬಾ ನೇಕವತಾರ, ಬಾಬಾ ನೇಕವತಾರ. ಸಂಗೀತ ಲೋಲಗ ಬಂದರ ಯರಕ, ಸಂಗೀತ ಲೋಲಗ ಬಂದರ ವೀರ ಬಾಬಾ ಜಗದೋದ್ಧಾರ, ಜಗದೋದ್ಧಾರ ಬಾಬಾ ಜಗದೋದ್ಧಾರ. ಜಗದೋದ್ಧಾರ ಜಗದೋದ್ಧಾರ ಜಗದೋ.
ಹೆಸರಲ್ಲಿ ವೆಂಕಟರಮಣ ಗೋವಿಂದ. ಅಕ್ಷಯ್, ಅಕ್ಷಯ್, ಎಸ್ ಅಕ್ಷಯ್.
ಸುಂದರವಾದ.
నారాయణ పరమాత్మ పరంధామ పరమానంద వాడ వెంకటేశుడా, మూడు నామాల ముద్దు శ్రీనివాసుడా, రాయడా కోటి కోటి దండాలయ్యా కోనేటి రాయడా, కోరుకున్న వారి కొంగు బంగారు దేవుడా. మురళీధర శ్రీకర శ్రీధర శ్రితమందార సర్వేశ్వర పరమేశ్వర శాంతాకార శంఖ చక్రధర
ಹರೇ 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 ಹರೇ.
సదా వెంకటేశం స్మరామి స్మరామి.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಆನಂದ ನಿಲಯ ವರ ಪರಿಪಾಲಕ, ಶ್ರೀ ವೆಂಕಟೇಶ ಶ್ರಿತ ಸಂಬಂಧ.
ಅಮೃತ ಮದನುನಕು ಅದಿವೋ ನೈವೇದ್ಯము, ಗವಿ ಚಂದ್ರ ನೇತ್ರನಕು ಕಪ್ಪುದ ವಿಡೆಮು. ಅಮೃತ ಮದನುನಕು ಅದಿವೋ ನೈವೇದ್ಯము, ಗವಿ ಚಂದ್ರ ನೇತ್ರನಕು ಕಪ್ಪುದ ವಿಡೆಮು. ನಾರಾಯಣ. ಜಾಜಿಯ ಮರಕಟ ತೇಜಿಯ ನೇರಿ ವಿರಾಜಿ ಪರಾವುತ ಗೋವಿಂದ, ಸೂಜಿಯ ಬೆನ್ನೊಳು ರಾಜಿಪ ತೆರಗಿ ಸಹಜರೊಳಗಡಗೆಪ್ಪ ಗೋವಿಂದ. ನಾರಾಯಣ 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 ಹರಿ ನಾರಾಯಣ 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 ಹರಿ ನಾರಾಯಣ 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 ಹರಿ ನಾರಾಯಣ ನಾರಾಯಣ.
ದೇವೋ ಯೇಷಾಂ ದೇವಕీ పుణ్యరాశిస్తేషాం పాదద్వంద్వపద్మం ప్రపద్యే.
పరిపూర్ణాయ మహాత్మనే
పరిపూర్ణాయ
యోగప్రభా సమేతాయ శ్రీమద్విఖనసే నమః. లక్ష్మీవల్లభ సంకల్ప వల్లభాయ మహాత్మనే శ్రీమద్విఖనసే భూయా నిత్యశ్రీ నిత్యమంగళం.
శ్రీలక్ష్మీవల్లభ వల్లభాయ మహాత్మనే శ్రీమద్విఖనసే భూయా
స్వస్తి ప్రజా పరిపాలయంత
యః పరిపాలయంతాం న్యాయేన మార్గేణ మయీం మహీచా.
గోబ్రాహ్మణేభ్యో
బ్రాహ్మణేభ్యః శుభమస్తు నిత్యం లోకా సమస్తా సుఖినో భవంతు.
కాలే వర్షతి పర్జన్యః పృథివీ సస్యశాలిని.
దేశోయం శోభరహితో సజ్జనాః సంతు నిర్భయః.
ಬರ್ತಾ ಬಾ, ಜಾಗ ಬಿಡ್ಬೇಕು. ಸ್ವಾಮಿಗಳು ಅಲ್ಲಿ ದೇವ್ರು ಕಾಣಬೇಕು, ಅವ್ರು ಮುಖ್ಯ ನಮಗೆ.
ಪುಣ್ಯದ ಕೆಲಸ ಇಡೀ ರಾಜ್ಯದಲ್ಲಿರುವ ಎಲ್ಲ ಶಾಸಕರು ಮಾಡಿದ್ರೆ ಕಾಲ ಕಾಲದಲ್ಲಿ ಮಳೆ ಬೆಳೆ ಇಡೀ ಪ್ರಜೆಗಳು ಸುಭಿಕ್ಷೆಯಾಗಿರ್ತಕ್ಕಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ ಮುನಿರಾಜು ಅವರಿಗೆ ಹಾಗೂ ಅವರ ಆ ಮಕ್ಕಳಿಗೆ ಹಾಗೂ ದಾಸರಹಳ್ಳಿ ಕ್ಷೇತ್ರದ ಸಿ ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಮತದಾರರಿಗೆ ಆ, ಒಳಿತನ್ನ ಕೋರಿ ಮಾಡಿರ್ತಕ್ಕಂಥ ಶ್ರೀನಿವಾಸ ಕಲ್ಯಾಣ ಈ ದಿವಸದ ವಿಶೇಷವಾದ ಕಲ್ಯಾಣ. ಇಲ್ಲಿ ಶ್ರೀನಿವಾಸ ಕಲ್ಯಾಣ ಅಂದ್ರೆ ಬೇರೆ ಏನು ವಿಶೇಷವಾದ ಅರ್ಥ ಇಲ್ಲ. ಶ್ರೀನಿವಾಸ, ಶ್ರೀ ನಿವಾಸ, ಶ್ರೀ ನಿವಾಸ, ಶ್ರೀ ಅನ್ನೋ ಅಕ್ಷರ ಎಲ್ಲೆಲ್ಲಿ ನಿವಾಸವಾಗಿದೆ ಅಂದ್ರೆ ನೀವೆಲ್ಲ ಇದ್ದೀರಲ್ಲ, ನೀವೆಲ್ಲರೂ ಶ್ರೀಯನ್ನ ನಿವಾಸ ಮಾಡಿಕೊಂಡು ನಿಮ್ಮ ಆತ್ಮದಲ್ಲಿರ್ತಕ್ಕಂತಹ ಆ ಚೈತನ್ಯಕ್ಕೆ ಕಲ್ಯಾಣ ಅನ್ನುವಂಥದ್ದು. ಕಲ್ಯಾಣ ಅಂದ್ರೆ ಮದುವೆ ಅಂತ ಸಾಮಾನ್ಯವಾಗಿ ತಿಳ್ಕೊಂಡ್ಬಿಡ್ತಾರೆ. ಕಲ್ಯಾಣ ಅಂದ್ರೆ ಮದುವೆ ಅಲ್ಲ. ಕಲ್ಯಾಣ ಅಂತ ಅಂದ್ರೆ ನಿಮ್ಮ ನಿಮ್ಮ ಕಲ್ಯಾಣಗಳು. ನಾವು ಬಸವ ಕಲ್ಯಾಣ ಅಂತ ಕರಿತೀವಿ, ಬಸವಣ್ಣವ್ರ ಮದುವೆ ಅಂತ ಅಲ್ಲ. ಮತ್ತೆ ಬಸವ ಕಲ್ಯಾಣ ಅಂತ ಅಂದ್ರೆ ಅಕಲ್ಯಾಣವಾಗುವಂಥದ್ದು, ಎಲ್ಲರಿಗೂ ಒಳಿತಾಗುವಂಥದ್ದು, ಎಲ್ಲರ ಮನಸ್ಸಿನಲ್ಲಿ ಆ ಒಂದು ಚೈತನ್ಯ ಬರುವಂಥದ್ದಕ್ಕೆ ಕಲ್ಯಾಣ ಅಂತ ಕರಿತೀವಿ. ಇವತ್ತು ದಾಸರಹಳ್ಳಿ ಕ್ಷೇತ್ರದಲ್ಲಿ ಶ್ರೀನಿವಾಸ ಕಲ್ಯಾಣವನ್ನ ಮಾಡಿದ್ದಾರೆ. ಎಲ್ಲ ಆ ಬಂದಿರತಕ್ಕಂಥ ನಾಗರಿಕರು ಹಾಗೂ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ಆ ವಿಶೇಷವಾದ ಒಂದು ಶಕ್ತಿ ಪ್ರಾಪ್ತವಾಗಿದೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹರಿ
ಇನ್ನೊಂದ್ಸರಿ ಇನ್ನೊಂದ್ಸರಿ ಇನ್ನೊಂದ್ಸರಿ.
ಸ್ಕೂಲ್ಗೆ ಹೋಗಕ್ ಮುಂಚೆ ಅಮ್ಮಂಗೆ ಏನ್ ಹೇಳ್ಬೇಕು? ಅಮ್ಮಂಗೆ ಸ್ಕೂಲ್ಗೆ ಹೋಗಕ್ ಮುಂಚೆ?
ಗೋವಿಂದ.
ಹರೇ ಶ್ರೀನಿವಾಸ. ಏನ್ ಹೇಳ್ಬೇಕು? ಏನ್ ಹೇಳ್ಬೇಕು ಸ್ಕೂಲ್ಗೆ ಹೋಗಕ್ ಮುಂಚೆ? ಏನ್ ಹೇಳ್ಬೇಕು?
ವೇದಿಕೆ ಎಡಭಾಗದಲ್ಲಿ ಪ್ರಸಾದ ವಿತರಣೆ ಆಗ್ತಾ ಇದೆ, ಬಲಭಾಗದಲ್ಲಿ ಕೌಂಟರ್ ಕ್ಲೋಸ್ ಆಗಿದೆ. ಎಲ್ಲ ಭಕ್ತಾದಿಗಳು.
ಕಲ್ಯಾಣೋತ್ಸವ ಎಲ್ಲ ಮುಗೀತು. ಮುಗ್ದಿದ್ಮೇಲೆ ನಾವು ಪ್ರಸಾದನ ಇಸ್ಕೊಂಡ್ವಿ, ಮತ್ತು ಹೂವು ಅಕ್ಷತೆ ಎಲ್ಲ ಇಸ್ಕೊಂಡು ಮತ್ತೆ ಇನ್ನೊಂದು ಸರಿ ದೇವ್ರನ್ನ ನೋಡಿಕೊಂಡು ನಾವು ಹೊರಡೋಣ ಅಂದ್ಕೊಂಡ್ವಿ. ಅಷ್ಟರೊಳಗೆ ನಮ್ಮ ಶೈಲಾ ಅವ್ರು ಹೇಳಿದ್ರು, ಶೈಲಾ ಅಂದರೆ ಯಾರು ಅಂತ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಶೈಲಾ ಅವ್ರು ಹೇಳಿದ್ರು, ಇಲ್ಲ ಇನ್ನೂ ಒಂದು ಸರಿ ದೇವ್ರನ್ನ ತೋರಿಸ್ತಾರೆ, ನೋಡ್ಕೊಂಡು ಹೋಗೋಣ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಸುಮಾರು ಜನ ಗೊತ್ತಿಲ್ದಲೇ ಅವರು ಹೊರ್ಟೋಗಿದ್ರು. ನಾವು ಸ್ಟೇಜ್ ಮೇಲೆ ಹಾಗೆ ಕೂತ್ಕೊಂಡು ದೇವ್ರದ್ದು ಸ್ವಲ್ಪ ವಿಷಯಗಳ್ನ ಎಲ್ಲ ಹೇಳಿದ್ರು. ಸರಿ ಅಂತ ಅದನ್ನು ಕೇಳಿಕೊಂಡು ಲಾಸ್ಟ್ ದೇವ್ರಿಗೆ ಮಂಗಳಾರತಿ ಮಾಡ್ತಾಯಿದ್ರು, ಅದನ್ನು ಎಲ್ಲ ನೋಡಿಕೊಂಡು ಮಂಗಳಾರತಿ ತೊಗೊಂಡು ನಾವು ಮನೆಗೆ ಬಂದ್ವಿ. ಸುಮಾರು ಹನ್ನೆರಡು ಗಂಟೆ ಆಗಿತ್ತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಲ್ಯಾಣೋತ್ಸವ ನೋಡಿದವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ನ ಕೊಡಿ, ಮರಿಬೇಡಿ. ಬಾಯ್.